ಯಾಕಂತಂದ್ರ Inner Purification ಯಾವ ರೀತಿ ಮಾಡಬೇಕು ಅಂತಕ್ಕಂತಹ ಟ್ರೈನಿಂಗ್ ಅನ್ನ ಬಹಳ ಸುಂದರವಾಗಿ ನಮಗೆ ಹೇಳಿಕೊಟ್ಟಿದ್ರು. ಅದಕ್ಕೆ ಇಂಗ್ಲಿಷ್ನೊಳಗೆ ಒಂದು ಮಾತು ಬರ್ತದ, ನಮ್ಮ ಆಲೋಚನೆಗಳು ಧನಾತ್ಮಕವಾಗಿರ್ತಕ್ಕಂಥ ಇರಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ಹೇಳಿದ್ದಾರೆ ನಮ್ಮೆಲ್ಲರಿಗೂ ಕೂಡ. ಇಂಗ್ಲಿಷ್ನೊಳಗೆ ಹೇಳ್ತಾರ, ನಮ್ಮ ಜೀವನ ಸುಂದರವಾಗಿರ್ಬೇಕಾಗಿತ್ತಂದ್ರೆ, ಸಂತೋಷವಾಗಿರ್ಬೇಕಾಗಿತ್ತಂದ್ರೆ ಹೇಗಿರಬೇಕು ಆಲೋಚನೆಗಳು. The happiness of your life is depends on the quality of your thoughts ಅಂತ ಹೇಳ್ತಾರೆ. ನಮ್ಮ ಜೀವನ ಸುಂದರಮಯವಾಗಿ ಆಗಿರ್ಬೇಕಾಗಿತ್ತಂದ್ರೆ, ಸಂತೋಷಮಯದಿಂದ ಕೂಡಿರ್ಬೇಕಾಗಿತ್ತಂದ್ರೆ ನಮ್ಮ ಆಲೋಚನೆಗಳು ಯಾವಾಗಲೂ ಧನಾತ್ಮಕತೆಯಿಂದ ಕೂಡಿರ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ನುಡಿಗಳನ್ನ ನಮ್ಮೆಲ್ಲರಿಗೂ ಕೂಡ ಹಂಚಿಕೊಟ್ರು. ಅದರ ಜೊತೆಗೆ ನಮ್ಮ ಸಂಘ ಯಾವ ರೀತಿ ಮಾಡ್ಬೇಕಂದ್ರೆ ಯೋಗಿಗಳೊಂದಿಗೆ ಸಂಘ ಮಾಡಬೇಕು. ಯಾಕಂತಂದ್ರೆ ನಾವು ಯೋಗಿಗಳೊಂದಿಗೆ ಅರ್ಧ ಗಂಟೆ ಕಳೆದ್ರೆ ನಾವು ಅರ್ಧ ಜೀವನವನ್ನೇ ಸಹಿಸಿದಂತೆ ಆಗುತ್ತೈತೆ ಅಂತಕ್ಕಂಥ ಒಂದು ಯೋಗಿಗಳ ಸಂಘ ಕೂಡ ನಮಗೆ ತಿಳಿಸಿಕೊಟ್ಟಿದ್ರು. ಅದರ ಜೊತೆಗೆ ಬುದ್ಧರ ಒಂದು ದೃಷ್ಟಾಂತವನ್ನ ನಮ್ಮ ಮುಂದೆ ಕಣ್ಣಿನ ಮುಂದೆ ತಂದು ಕೊಟ್ರು. ಅದಕ್ಕೆ ಹೇಳ್ತಾರೆ, ಬುದ್ಧ ಬುದ್ಧ ಜಗವೆಲ್ಲ ಮೆರ್ ಮಲಗಿರಲು ಇವನೊಬ್ಬ ಎದ್ದ ಇಡೀ ಜಗತ್ತನ್ನೇ ಗೆದ್ದ. ಯಾಕಂತಂದ್ರೆ ಇಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕೂಡ ಇದ್ದೀರಿ. ಈ ಮುಂದೆ ಬರ್ತಕ್ಕಂಥ ಆರು ವರ್ಷ ನಾವೇನಾದ್ರೂ ಬುದ್ಧ ಆಗಿ ನಮ್ಮ ಜೀವನವನ್ನ ಸವಿಸಿದ್ದೇ ಆದ್ರೆ ಮುಂದೆ ಬರ್ತಕ್ಕಂಥ ಅರವತ್ತು ವರ್ಷ ನಾವು ಸಿದ್ಧಾರ್ಥ ಆಗಿ ಮೆರಿಬಹುದು ಅಂತಕ್ಕಂಥ ದೃಷ್ಟಾಂತದ ಮೂಲಕ ನಮ್ಮ ಸಂದೇಶವನ್ನ ಕೊಟ್ಟಿದ್ರು. ಅದರ ಜೊತೆಗೆ ಈ ಟ್ರೈನಿಂಗ್ ಸೆಂಟರ್ ಒಳಗೆ ನಮ್ಮ ಆಲೋಚನೆಗಳು ಹೆಂಗಿರ್ಬೇಕು ಇನ್ನೊಂದು ಮಾತು ಹೇಳಿದ್ರು ಅವರು. ಏನಂದ್ರೆ ಇಂಗ್ಲಿಷ್ನೊಳಗೆ ಹೇಳ್ತಾರೆ, ಥಿಂಕ್ ಬಿಫೋರ್ you ink ಅಂತ ಹೇಳ್ತಾರೆ. ಬರೆಯೋಕ್ಕಿಂತ ಮುಂಚೆ ನಾವು ವಿಚಾರ ಮಾಡಬೇಕು, ಏನನ್ನ ಬರಿಬೇಕು, ಹೇಗೆ ಬರಿಬೇಕು, ಮಾತನ್ನ ಯಾವ ರೀತಿ ಆಡಬೇಕು ಅಂತಕ್ಕಂಥದ್ದು, ಮಾತು ಹೆಂಗಿರ್ಬೇಕು ಅಂತಕ್ಕಂಥದ್ದನ್ನು ಕೊನೆಯದಾಗಿ ಹೇಳ್ತಾ ಬಂದ್ರು. ಅದಕ್ಕೆ ಕನ್ನಡದ ಕವಿ ಹೇಳ್ತಾರೆ, ಚಂಬೆಳಕಿನ ಕವಿ ಚನ್ನವೀರ್ ಕಣವಿ ಅವ್ರು ಹೇಳ್ತಾರೆ, ಮೃದು ವಚದ ಮೃದು ವಚನ ಮೂಲೋಕ ಗೆಲ್ಲುವುದು ತಿಳಿಯೋ ಮೋಡ. ನಮ್ಮ ಮೃದುವಾಗಿರ್ತಕ್ಕಂತಹ ವಚನ ನಮ್ಮ ಇಡೀ ಮೂರು ಲೋಕವನ್ನ ಗೆದ್ದೇ ಗೆಲ್ತೈತಿ ಅಂತಕ್ಕಂತಹ ಮಾತು ನಮ್ಮ ಸುಂದರಮಯವಾಗಿರ್ತಕ್ಕಂಥ ಮಾತು ಬರಬೇಕು ಅಂತಕ್ಕಂತಹ ಆಲೋಚನೆಯೊಂದಿಗೆ ನಮ್ಮೆಲ್ಲರಿಗೂ ಕೂಡ ಇಲ್ಲಿಯವರೆಗೆ ಅವ ಇವತ್ತಿನ ಮಾನವೀಯ ಮೌಲ್ಯಗಳು, ಜೀವನ ಮೌಲ್ಯಗಳು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ನುಡಿಗಳೊಂದಿಗೆ ನಮ್ಮೆಲ್ಲರಿಗೂ ಕೂಡ ಪ್ರವಚನವನ್ನು ನೀಡಿರ್ತಕ್ಕಂತಹ ವೀರೇಶ್ ಗುರುಜಿ ಅವರಿಗೆ ಮತ್ತೊಂದ್ಸರಿ ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ.